ವಿಧಾನ ಪರಿಷತ್ತಿನಲ್ಲಿಂದು ಪ್ರಶ್ನೋತ್ತರ ಕಲಾಪದಲ್ಲಿ ಬಿಜೆಪಿ ಸದಸ್ಯ ಪ್ರತಾಪ್ ಸಿಂಹ ನಾಯಕ್ ಜೈಲಿನಲ್ಲಿ ವಿಚಾರಣಾಧೀನ ಕೈದಿಗಳಿಂದ ಅಕ್ರಮ ಚಟುವಟಿಕೆ ನಡೆಯುತ್ತಿರುವ ಕುರಿತು ಗೃಹ ಸಚಿವರ ಗಮನ ಸೆಳೆದರು. ಈ ಕುರಿತು ಪ್ರತಿಕ್ರಿಯಿಸಿದ ಡಾ ಜಿ ಪರಮೇಶ್ವರ್, ಆಧುನಿಕ ತಂತ್ರಜ್ಞಾನ ಬಳಸಿಕೊಂಡು ಜೈಲಿನ ಒಳಗಡೆ ನಡೆಯುವ ಅಪರಾಧ ಕೃತ್ಯಗಳನ್ನು ತಡೆಯಲು ಕ್ರಮ ಕೈಗೊಳ್ಳಲಾಗಿದೆ. ಜೈಲಿನ ಆವರಣದಲ್ಲಿ ದೂರವಾಣಿ ಕರೆಗಳನ್ನು ಸ್ವೀಕರಿಸಲು ಸಾಧ್ಯವಾಗದಂತೆ ಜಾಮರ್ಗಳನ್ನು ಅಳವಡಿಸಲಾಗಿದೆ. ಬೆಂಗಳೂರು ಸೇರಿದಂತೆ ರಾಜ್ಯದ ಪ್ರದೇಶಗಳಲ್ಲಿ 250ಕ್ಕೂ ಅಧಿಕ ಎಐ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಮಾದಕ ದ್ರವ್ಯ ನಿಯಂತ್ರಿಸಲು ನಿಗಾವಹಿಸಲಾಗಿದ್ದು, ಕೆಎಎಸ್ ಹಾಗೂ ಐಎಎಸ್ ಅಧಿಕಾರಿಗಳನ್ನು ನಿಯೋಜಿಸುವ ಮೂಲಕ ಕಾರಾಗೃಹ ವ್ಯವಸ್ಥೆಯನ್ನು ಸುಧಾರಿಸಲು ಕ್ರಮ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು.
ಸೈಬರ್ ಕ್ರೈಮ್ ಕೇಸಸ್ಸು ರಿಜಿಸ್ಟರ್ ಆಗಿದೆ. ಪ್ರತಿ ವರ್ಷ ಜಾಸ್ತಿ ಆಗ್ತಾ ಇದೆ. ಈಗ ನಮಗೆ ನಾರ್ಮಲ್ ಅಫೆನ್ಸಸ್ಗಳಾಗ್ತಾ ಇದ್ದದ್ದಕ್ಕಿಂತ ಅದೆಲ್ಲ ಕಡಿಮೆ ಆಗಿದೆ. ಮರ್ಡರ್ ಕಡಿಮೆ ಆಗಿದೆ, ಆಮೇಲೆ ರೇಪ್ಸ್ ಕಡಿಮೆ ಆಗಿದೆ, ಪಾಕ್ಸೋ ಕೇಸ್ ಕಡಿಮೆ, ಅದೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ನಾನು ಸಂದರ್ಭ ಬಂದಾಗ ಕೊಡ್ತೇನೆ. ಆದರೆ ಈ ಸೈಬರ್ದು ಇದೆಯಲ್ಲ, ಸೈಬರ್ದು ವಿಪರೀತ ಜಾಸ್ತಿ ಆಗಿದೆ. 22,000 ಕೇಸಸ್ ಒಂದು ವರ್ಷಕ್ಕೆ ರಿಜಿಸ್ಟರ್ ಆಗ್ತದೆ ಅಂದರೆ ಭಾಳ ಆತಂಕವನ್ನು ಸೃಷ್ಟಿ ಮಾಡ್ತಕ್ಕ, ಅದಕ್ಕೆ ನಾವು ಈ ಸ್ಟೆಪ್ಸ್ ಎಲ್ಲ ತಗೊಂಡಿದ್ದೇವೆ. ಭಾಳ ಗಂಭೀರವಾಗಿ ಇದನ್ನು ತಗೊಂಡು ನಾವು ಭಾಳ ಸರ್ಕಾರದಲ್ಲಿ ಇಲಾಖೆಯಲ್ಲಿ ಇದನ್ನು ಭಾಳ ಸೀರಿಯಸ್ ಆಗಿ ತಗೊಂಡಿದ್ದೇವೆ ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ.
ನಮ್ಮ ಸರ್ಕಾರ
ಕಾಂಗ್ರೆಸ್ ಸದಸ್ಯ ರಾಮೋಜಿಗೌಡ, ಹೊಸ ಪಿಂಚಣಿಗೆ ಒಳಪಟ್ಟು ನಿವೃತ್ತಿ ಹೊಂದಿರುವ ನೌಕರರು ಪಡೆಯುತ್ತಿರುವ ಪಿಂಚಣಿ ಮೊತ್ತ ಎಷ್ಟು? ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ಓಪಿಎಸ್ ಜಾರಿಗೊಳಿಸುವುದಾಗಿ ತಿಳಿಸಿತ್ತು. ಓಪಿಎಸ್ ವ್ಯವಸ್ಥೆ ಜಾರಿಗೊಳಿಸುವಂತೆ ಒತ್ತಾಯಿಸಿದರು.
ಸನ್ಮಾನ್ಯ ಸಭಾಪತಿಗಳೇ, ಹಾಗಾಗಿ ಹಲವಾರು ಸಭೆಗಳನ್ನು ಮಾಡ್ತಾ ಇದ್ದಾರೆ, ಪ್ರತಿಭಟನೆಗಳು ಮಾಡ್ತಾ ಇದ್ದಾರೆ. ಸುಮಾರು ಮೊನ್ನೆ ಫ್ರೀಡಂ ಪಾರ್ಕ್ ಅಲ್ಲಿ 1 ಲಕ್ಷ ಜನ ಸೇರಿ ಇದಕ್ಕೆ ಮತ್ತೆ ಮನವಿಯನ್ನು ಸಲ್ಲಿಸಿದ್ರು. ಮನವಿಯನ್ನು ಸಲ್ಲಿಸಿದ ಮೇಲೆ ಮುಖ್ಯಮಂತ್ರಿಗಳು ಸಭೆಯನ್ನು ಕರೆದ್ರು. ಸಭೆಯಲ್ಲಿ
ಸರಿ, ಈಗ ಇವ್ರು ಉತ್ತರ ಹೇಳಿ, ಆಮೇಲೆ ಕೇಳಿ.
ಆದ ನಂತರ
ಇದಕ್ಕೆ ಉತ್ತರಿಸಿದ ಬೋಸರಾಜು, ಸರ್ಕಾರ ಜನರಿಗೆ ನೀಡಿರುವ ಆಶ್ವಾಸನೆಗಳನ್ನು ಈಡೇರಿಸುತ್ತದೆ, ಆದರೆ ಸಮಯ ನಿಗದಿಪಡಿಸಲು ಸಾಧ್ಯವಿಲ್ಲ ಎಂದರು.
ಅಪರ ಮುಖ್ಯ ಕಾರ್ಯದರ್ಶಿಗಳಿಂದ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಈಗಾಗಲೇ 2 ಸಭೆಗಳು ನಡೆಸಿದ್ದಾರೆ. ಇದರ ಜೊತೆಯಲ್ಲಿ ಈಗ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಯೂನಿಫೈಡ್ ಪೆನ್ಷನ್ ಸ್ಕೀಮ್ ತರುವಂಥ ಒಂದು ಅವ್ರನ್ನೂ ಒಂದು ಸಮಿತಿ ಮಾಡಿದ್ದಾರೆ. ಅದರ ರಿಪೋರ್ಟ್ ಸಲುವಾಗಿ ಸಹಿತ ಕಾಯ್ತಾ ಇದ್ದಾರೆ. ಬಂದ ಕೂಡಲೇ ಅದು ಇದು ಸೇರಿಸಿ ಯಾವುದು ನಮ್ಮ ರಾಜ್ಯಕ್ಕೆ ಅನ್ವಯ ಆಗ್ತದೋ ಆ ರೀತಿಯಲ್ಲಿ ಮಾಡಬೇಕೆಂಬ ಉದ್ದೇಶದಿಂದ ಸರ್ಕಾರ ಕಾಯ್ತಾ ಇದೆ. ಆದಷ್ಟು ತೀವ್ರದಲ್ಲಿ ತಾವು ಹೇಳಿದಂಥ ಏನು ನಮ್ಮ ಪ್ರಣಾಳಿಕೆಯಲ್ಲಿ ನಾವು ಆಶ್ವಾಸನೆ ಕೊಟ್ಟಿವಿ, ಅದರ ಪ್ರಕಾರ ನಡ್ಕೊಳ್ಳಿಕ್ಕೆ ಸರ್ಕಾರ ಎಲ್ಲ ಕ್ರಮಗಳು ತಗೊಳ್ತದೆ.
ಆಗ ಮಧ್ಯಪ್ರವೇಶಿಸಿದ ಡಾ ಜಿ ಪರಮೇಶ್ವರ್, ಚುನಾವಣೆಗೂ ಮುನ್ನ ನೀಡಿದ ಭರವಸೆಯಂತೆ ಹಳೆ ಪಿಂಚಣಿ ವ್ಯವಸ್ಥೆಯನ್ನು ಜಾರಿ ಮಾಡಲು ಸರ್ಕಾರ ಬದ್ಧವಾಗಿದೆ, ಅನುಷ್ಠಾನಗೊಳಿಸಲು ಕಾಲಾವಕಾಶದ ಅಗತ್ಯವಿದೆ ಎಂದರು.
ಮೊದಲು ಆಗೋದಿಲ್ಲ ಅಂತ ಹೇಳಿದ್ರು ಕೇಂದ್ರ ಸರ್ಕಾರ. ರಿಯಲೈಸ್ ಮಾಡಿಕೊಂಡು ಈಗ ಅವರು ಕೂಡ ಒಂದು ಪದ್ಧತಿಯನ್ನ ಮಾಡಬೇಕು ಅಂತೇಳಿ ಅವರು ಕೂಡ ಹೊರಟಿದ್ದಾರೆ. ಈ ಎರಡೂ ಕೂಡ ಆಗ್ಬೇಕಲ್ಲ, ಅದಕ್ಕಾಗಿ ನಾವು ಈಗಾಗಲೇ ಸಮಿತಿಗಳನ್ನು ಮಾಡಿದ್ದೀವಿ, ಸಭೆಗಳನ್ನು ಮಾಡಿದ್ದೀವಿ.
ಏನು ಉತ್ತರ ಕೊಡಬೇಕು?
We are committed to that, we are going to implement it.
ಉತ್ತರ ಕೊಡುತ್ತೀವಿ.
ಮಾನ್ಯ ಸಭಾಪತಿಗಳೇ, ಅದರಲ್ಲೇನು ಎರಡನೇ ಮಾತಿಲ್ಲ.
ಈ ವೇಳೆ ಮಧ್ಯಪ್ರವೇಶಿಸಿದ ಸಭಾಪತಿ ಬಸವರಾಜ ಹೊರಟ್ಟಿ, ನಿವೃತ್ತ ನೌಕರರು ಆರ್ಥಿಕ ಸಂಕಷ್ಟ ಎದುರಿಸುತ್ತಿದ್ದಾರೆ, ರಾಜ್ಯ ಸರ್ಕಾರ ಕೂಡಲೇ ಹಳೆ ಪಿಂಚಣಿ ವ್ಯವಸ್ಥೆ ಜಾರಿಗೊಳಿಸುವಂತೆ ಸೂಚಿಸಿದರು.
ನೀವು ನೋಡಲ್ಲ, ಹೇಳ್ರಿ, ನೀವು ಯಾವ ಕೊಡ್ತೀರಿ ಹೇಳ್ಬಿಡಿ ಕರೆಕ್ಟಾಗಿ.
ಹೌದು ಸರ್.
ಈಗಾಗಲೇ ನಾವು ಹೇಳಿದಂತೆ ಆದಷ್ಟು ತೀವ್ರವಾಗಿ ಮಾಡ್ಬೇಕಂತೇಳಿ ಸಮಸ್ಯೆ
ನೋಡ್ರಿ, ಅವ್ರೇನು ಹೇಳ್ತಾರೆ, ನೀವೆಲ್ಲ ಚುನಾವಣೆ ಒಳಗೆ ಇದನ್ನ ಮಾತು ಕೊಟ್ಟಿರಿ, ಬೇರೆ ಬೇರೆ ರಾಜ್ಯದಲ್ಲಿ ಮಾಡ್ಯಾರ, ಕೇಂದ್ರ ಸರ್ಕಾರ ಬಿಟ್ಟ ಅವ್ರು ಮಾಡ್ಯಾರ, ನೀವು ಯಾವಾಗ ಮಾಡ್ತೀರ ಹೇಳಿ ಕೊಡ್ತೀರಿಲ್ಲ ಅವ್ರು.
ಸಭಾಪತಿಗಳು ಆದಷ್ಟು.
ಉತ್ತರವನ್ನು ಹೈಡ್ ಮಾಡಿ
M2M ಸಂಸ್ಥೆಗೆ 1 ಕೋಟಿ ಹಣ ನೀಡಲಾಗಿದೆ. ಅಲ್ಲದೆ ರೈಟ್ಸ್ ಪೀಪಲ್ ಸಂಸ್ಥೆಗೆ 9 ಕೋಟಿ ಹಣ ನೀಡಿರುವುದನ್ನು ಮುಚ್ಚಿಡಲಾಗಿದೆ ಎಂದು ಸದಸ್ಯ ಸಿಟಿ ರವಿ ಸದನದಲ್ಲಿ ಪ್ರಶ್ನೆ ಮಾಡಿದರು.
ಅನ್ನೋದಾದ್ರೆ ಅದನ್ನ ಯಾಕೆ ಉತ್ತರದಲ್ಲಿ ಕೊಟ್ಟಿಲ್ಲ, ಒದಗಿಸಿಲ್ಲ? ಈಗ ಸುಳ್ಳು ಅಂದ್ರೆ ನಾವು ಮಾತಾಡೋದಿಲ್ಲ, ಕೊಡ್ತಿರೋದು ನಿಜ ಅಂತಾದ್ರೆ ಉತ್ತರದಲ್ಲಿ ಯಾಕೆ ಒದಗಿಸಿಲ್ಲ? ಉತ್ತರದಲ್ಲಿ ಯಾಕೆ ಅರ್ಧ ಉತ್ತರವನ್ನು ಹೈಡ್ ಮಾಡಿ ಕೊಟ್ಟಿದ್ದೀರಿ? ಯಾಕೆ 9 ಕೋಟಿ 25 ಲಕ್ಷ ರೈಟ್ಸ್ ಪೀಪಲ್ ಸಂಸ್ಥೆ ಕೊಡ್ತಿರೋದನ್ನ ನಿಮ್ಮ ಉತ್ತರದಲ್ಲಿ ನಮೂದಿಸಿಲ್ಲ?
ಆಗ ಈ ಕ್ರಮವನ್ನು ಖಂಡಿಸಿದ ಶರವಣ ಸದನದ ಬಾವಿಗಿಳಿದು ಪ್ರತಿಭಟನೆಗೆ ಮುಂದಾದರು.
ನೋಡ್ರಿ,
ಆಗ ಮಧ್ಯಪ್ರವೇಶಿಸಿದ ಸಭಾಪತಿ ಬಸವರಾಜ ಹೊರಟ್ಟಿ, ಇದು ಪ್ರಶ್ನೋತ್ತರ ಕಲಾಪವಾಗಿದ್ದು ಸಮರ್ಪಕ ಉತ್ತರ ಬಾರದಿದ್ದರೆ 30 ನಿಮಿಷಗಳ ಕಾಲ ಚರ್ಚೆಗೆ ಅವಕಾಶ ನೀಡುವುದಾಗಿ ತಿಳಿಸಿದರು.
ಅವ್ರಿಗೆ ಉತ್ತರ ಸಮಾಧಾನ ಆಗದಿದ್ದರೆ ಬೇರೆ ರೀತಿಯಿಂದ ಕೇಳ್ಬೋದು. ಬೇರೆ ರೀತಿಯ ನಮ್ಮ ನಿಯಮಗಳು, ಅರ್ಧ ತಾಸು ಚರ್ಚೆನೋ ಮತ್ತೊಂದು ಮುಗಿದೊಂದು, ಹಿಂಗೆಲ್ಲರೂ ಎದ್ದು ನಿಂತರೆ ಪ್ರಶ್ನೋತ್ತರ ವೇಳೆ ಇದು. ನೀವು ಹೇಳಿ ಹೆಂಗೆ ನಡೆಸಬೇಕು? ಒಬ್ಬರು ಕೇಳಿದ್ದಾರೆ, ಉತ್ತರ ಹೇಳಿದ್ದಾರೆ. If you are not satisfied answer given by the particular minister, you can give in writing half an hour question ಕೇಳಿ, ಮತ್ತೇನಾರು ಕೇಳಿ, ಯಾವ್ದಾರ ಒಂದು ಬೇರೆ ರೂಪದಲ್ಲಿ. ಈಗ ಎದ್ದು ನೀವು ಎಲ್ಲರೂ ಕೂಡ ಮಾತಾಡಿದರೆ ಹೆಂಗೆ ಸಭೆ ನಡೆಸ್ಬೇಕು ಹೇಳಿ ನೋಡೋಣ.